ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು blouse ಬ್ಯಾಕ್ ನೆಕ್ ಡಿಸೈನ್ ಜೊತೆಗೆ ಇವತ್ತು tailaringtipsನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ ಥ್ರೆಡ್ ವರ್ಕ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ಆಲ್ರೆಡಿ ಒಂದು ಎರಡು ವಿಡಿಯೋ ಒಳಗೆ ನಾನು ಬ್ಯಾಕ್ ಡಿಸೈನ್ನ ಹೇಳ್ಕೊಟ್ಟಿನಿ. ಇವತ್ತು ಕೆಲವೊಂದಿಷ್ಟು tailaringtipsನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಇವಾಗ ನಾನು ಆಲ್ರೆಡಿ ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ stitching ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ಇವತ್ತು ಅದೇ ಒಂದು ಕಟೋರಿ ಬ್ಲೌಸ್ನ stitching ನ ಮಾಡ್ತಾಯಿದ್ದೀನಿ. ಹಾಗೆ ಥ್ರೆಡ್ ವರ್ಕ್ ಮಾಡಿ ಈಸಿಯಾಗಿರ್ತಕ್ಕಂಥ ಒಂದು ಡಿಸೈನ್ ಕೂಡ ಮಾಡ್ತಾಯಿದ್ದೀನಿ. ಟೈಲರಿಂಗ್ ಒಳಗೆ ಎಷ್ಟೋ ಜನ ಹೇಳಕತ್ತಿದ್ರು, ಡೈಲಿ ಬೇಗ ಕೆಲಸ ಮುಗಿಸ್ಕೊಂಡ್ರು ಒಂದು ಅಥವಾ ಎರಡು ಬ್ಲೌಸ ಇಷ್ಟೇ ಸ್ಟಿಚ್ ಮಾಡ್ಲಿಕ್ಕಾಗ್ತೈತಿ, ಜಾಸ್ತಿ ಬ್ಲೌಸ ಸ್ಟಿಚ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ ಯಾಕೆ ಅಂತ ಹೇಳ್ತಾಯಿದ್ರು. ಇವಾಗ ಮೊದಲಿಗೆ ನಾವು ಟೈಲರಿಂಗ್ ಮಾಡ್ಲಾಕತ್ತೀವಿ ಅಂತಂದರೆ ನಾವು ಅತಿ ವೇಗವಾಗಿ ಜಾಸ್ತಿ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂತಂದರೆ ಮೊದಲಿಗೆ ನಾವು ಬಾಡಿ ಮೆಜರ್ಮೆಂಟ್ ಆಗಿರಬಹುದು, blouse ಮೆಜರ್ಮೆಂಟ್ ಆಗಿರಬಹುದು, ನಾವು ಬೇಗನೆ ಕರೆಕ್ಟಾಗಿ ತಗೊಳ್ಳೋಕ್ಕೆ ನಾವು ಮೊದಲಿಗೆ ಕಲ್ತ್ಕೋಬೇಕು. ನಂತರ ನಾವು ಇವಾಗ ರೆಗ್ಯುಲರ್ ಕಸ್ಟಮರ್ಸ್ ಇದ್ದರು ಅಂತಂದರೆ ನಾವು ಅವರು blouse ಮೆಜರ್ಮೆಂಟ್ ಏನಿರುತ್ತಲ್ಲ, ನಾವು ಮೊದಲಿಗೆ ನಾವು ನೋಟ್ ಮಾಡಿ ಇಟ್ಕೊಂಡ್ವಿ ಅಂತಂದರೆ ನಮ್ಗೆ ತುಂಬಾ ಈಜಿ ಆಗುತ್ತೆ. ಮತ್ತೊಂದು ಸರ್ತಿ ಅವರು ಫಿಟ್ಟಿಂಗ್ ಕರೆಕ್ಟಾಗಿದೆ ಅಂತಂದರೆ ಅದೇ ಒಂದು ನೋಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಅದೇ ಬೇಸ್ ಮೇಲೆ ನಾವು ಬ್ಲೌಸ್ನ ಬೇಗನೆ ಕಟಿಂಗ್ ಮಾಡಿ ನಾವು stitching ಮಾಡ್ಬೋದು. ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ನಾವು ಬೇಗ ಕೂಡ ಆ ಬ್ಲೌಸ್ನ ಮುಗಿಸ್ಬೋದು. ಹಾಗೆ ಇವಾಗ ಲೈನಿಂಗ್ ಬ್ಲೌಸು ಒಂದೇ ಮೆಜರ್ಮೆಂಟ್ ಬ್ಲೌಸು ಒಂದು 5-6 ಜಾಸ್ತಿ ಬ್ಲೌಸ್ ಬಂದಿದ್ವು ಅಂತಂದರೆ ನಾವು ಒಂದೇ ಸರ್ತಿ 3 ಅಥವಾ 4 ಲೈನಿಂಗ್ನ ಇಟ್ಟು ಒಂದೇ ಸರ್ತಿ ನಾವು ಕಟಿಂಗ್ ಮಾಡೋದ್ರಿಂದ ತುಂಬಾ ನಾವು ಕಡಿಮೆ ಸಮಯದೊಳಗೆ ಡೈಲಿ ಇಲ್ಲಂತಂದ್ರೆ ಮನೆ ಕೆಲಸ ಮಾಡಿಕೊಂಡು 5ರಿಂದ 6 ಬ್ಲೌಸ್ನ ಆರಾಮಾಗಿ ನಾವು ಸ್ಟಿಚ್ ಮಾಡ್ಬೋದು. ಒಂದೊಂದು ಬ್ಲೌಸ್ನ ನಾವು ಸೆಪ್ರೇಟಾಗಿ ಲೈನಿಂಗು ಫ್ಯಾಬ್ರಿಕ್ಕು ಕಟಿಂಗ್ ಮಾಡ್ತಾ ಕೂತ್ಕೊಂಡ್ವಿ ಅಂತಂದ್ರೆ ಆ ಟೈಮ್ ಜಾಸ್ತಿ ಹೋಗುತ್ತೆ. ಹೀಗಾಗಿ ನಾವು 3-4 ಲೈನಿಂಗ್ನ ಒಂದೇ ಸರ್ತಿ ಕಟಿಂಗ್ ಮಾಡಿದ್ವಿ ಅಂತಂದ್ರೆ ತುಂಬಾ ಯೂಸ್ಫುಲ್ ಆಗ್ತೈತಿ ಮತ್ತು ನಮ್ಗೆ stitching ಮಾಡ್ಲಿಕ್ಕೆ ಕೂಡ ಅಷ್ಟೇ ಅನುಕೂಲ ಆಗ್ತೈತಿ. ಈ ರೀತಿಯಾಗಿ ನಾವು ಕೆಲವೊಂದಿಷ್ಟು ಟಿಪ್ಸ್ನ ಫಾಲೋ ಮಾಡ್ಬೇಕು. ಯಾಕಂತಂದರೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ನಾವು ಇವಾಗ ಕಟಿಂಗ್ ಮಾಡ್ಬೇಕಂತಂದರೆ ಸರಿಯಾಗಿ ಮೆಜರ್ಮೆಂಟ ತೊಗೊಳಕ್ಕೆ ಬರ್ತಿರಂಗಿಲ್ಲ. ಯಾವ ರೀತಿಯಾಗಿ ಎದೆ ಸುತ್ತಳತೆ ತೊಗೋಬೇಕು ಮತ್ತು ಯಾವ ರೀತಿಯಾಗಿ ಮೆಜರ್ಮೆಂಟ್ ತೊಗೋಬೇಕು ಅನ್ನೋದು ಕನ್ಫ್ಯೂಸ್ ಆಗ್ತಿರ್ತೈತಿ. ಹೀಗಾಗಿ ನಾವು ಕರೆಕ್ಟಾಗಿ ಮೊದಲಿಗೆ ನಾವು ಕಟಿಂಗ್ ಮಾಡೋದು ಮತ್ತು ಮೆಜರ್ಮೆಂಟ್ ತೊಗೊಳ್ಳೋದು ಕಲ್ತ್ವಿ ಅಥವಾ ಯಾವ ಬ್ಲೌಸಿಗೆ ನಾವು ಯಾವ ರೀತಿಯಾಗಿ ನಾವು ಮೆಜರ್ಮೆಂಟ್ನ ತೊಗೋಬೇಕು, ಆ ನಾರ್ಮಲ್ ಬ್ಲೌಸನ್ನ ಅಳತೆ ಬ್ಲೌಸಿಂದ ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತ ಹೇಳಿ ಆಲ್ರೆಡಿ ವಿಡಿಯೋಗಳನ್ನ ತಿಳಿಸ್ಕೊಟ್ಟೇನಿ. ಹೀಗಾಗಿ ನಾವು ಬ್ಲೌಸ್ನ ಅಂದರೆ ಸ್ಟಾರ್ಟಿಂಗ್ ನೀವು ಮನೆಯಲ್ಲಿ ಟೈಲರಿಂಗ್ ಸ್ಟಾರ್ಟ್ ಮಾಡ್ಲಾಕತ್ತೀರಿ ಅಂತಂದ್ರೆ ಒಂದು ಸ್ವಲ್ಪ ಬಟ್ಟೆನೇ ಜಾಸ್ತಿನೇ ತೊಗೊಂಡು ಕಟಿಂಗ್ ಮಾಡಿ stitching ಮಾಡೋದು. ನೀವು ಕ್ರಮೇಣವಾಗಿ ನೀವು ಕಡಿಮೆ ಬಟ್ಟೆ ಇದ್ರೂ ಅಡ್ಜಸ್ಟ್ ಮಾಡಿ ಯಾವ ರೀತಿಯಾಗಿ stitching ಮಾಡೋದು ಅಂತ ಹೇಳಿ ಕೂಡ ನಿಮ್ಗೆ ಐಡಿಯಾ ಮುಂದೆ ಬಂದೇ ಬರ್ತೈತಿ. ಹೀಗಾಗಿ ನಾವು ಟೈಲರಿಂಗ್ ಒಳಗೂ ತುಂಬಾ ನಾವು ಕಲಿಯುವಂಥ ವಿಷಯ ಭಾಳ ಇದೆ. ಹೀಗಾಗಿ ನಾನು ಜಾಸ್ತಿ stitching ಮಾಡೋದ್ರಿಂದ ಕುಕ್ಕಿಂಗ್ಕಿಂತ ಜಾಸ್ತಿ ನಾನು ಟೈಲರಿಂಗಿನ ವಿಡಿಯೋನ ಹಾಕಿ ಈ ಒಂದು ಬೇಸ್ ಮೇಲೆ ನಾನು ಈ ಟೈಲರಿಂಗ್ ಬೇಸ್ ಮೇಲೆ ಈ ಒಂದು ಚಾನೆಲ್ನ ಮಾನಿಟೈಸ್ ಆನ್ ಮಾಡ್ಕೋಬೇಕು ಅಂತೇಳಿ ನನಗೆ ತುಂಬ ಆಸೆ ಇತ್ತು. ಹೀಗಾಗಿ ನಾನು ಈ ಒಂದು ವಿಡಿಯೋ ಒಳಗೆ ಜಾಸ್ತಿ ನಾನು ಟೈಲರಿಂಗ್ ವಿಡಿಯೋನ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ ಸಾಧ್ಯ ಆದಷ್ಟು. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲಾಕತ್ತೀರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಮೋಟಿವೇಶ್ನಲ್ ವಿಡಿಯೋ ಕೂಡ ತುಂಬಾ ನೀವು ಸಪೋರ್ಟ್ ಮಾಡ್ಲಾತ್ತೀರಿ, ಎಲ್ರಿಗೂ ಕೂಡ ಇಷ್ಟ ಆಗ್ಲತ್ತಾವು. ಹೀಗೆ ನಾನು ಯಾವ ರೀತಿಯಾಗಿ blouse ಕಟಿಂಗ್ ಮಾಡ್ತೀನಲ್ಲ ಕ್ರಮೇಣವಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಯಾಕಂತಂದರೆ ನಾವು ಒಬ್ಬೊಬ್ಬರು stitching ಮಾಡೋದು, ಕಟಿಂಗು ಮತ್ತು ಡಿಫ್ರೆಂಟ್ ಆಗಿರ್ತೈತಿ. ಹೀಗಾಗಿ ನಾನು ಅತಿ ಸರಳವಾಗಿ ನಾವು ಯಾವ ರೀತಿಯಾಗಿ ಕಟಿಂಗ್ ಮಾಡ್ತೇನಲ್ಲ, ಸೊ ಎಲ್ರಿಗೂ ಕೆಲವೊಂದಿಷ್ಟು ಜನಕ್ಕೆ ತುಂಬಾ ಇಷ್ಟ ಆಗ್ಲತ್ತೈತಿ. ಹೀಗೆ ಕೆಲವೊಂದಿಷ್ಟು ಜನ ನಿಮ್ಮ ಒಂದು ಕಟಿಂಗು ಮತ್ತು blouse stitching ನ ನೋಡಿ ನಾವು ಕೂಡ ಕಲ್ತ್ಕೊಂಡಿವಿ, ನಮಗೆ ಒಂದು ಸ್ವಲ್ಪ ಯೂಸ್ ಆಗ್ಲತ್ತೈತಿ ಅಂತ ಹೇಳತ್ರಿ. ಅದು ಕೂಡ ತುಂಬ ಖುಷಿ ಆಗ್ತೈತಿ. ಯಾಕಂತಂದ್ರೆ ಈ ಟೈಲರಿಂಗ್ ಒಳಗೆ ಅಂತಂದರೆ ನಾವು ಬಿಟ್ಟಿರ್ತಕ್ಕಂಥ ಒಂದು stitching ವಿಡಿಯೋದಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗೈತೆ ಅಂತಂದ್ರೆ ತುಂಬಾ ಖುಷಿ ಆಗ್ತೈತಿ. ಯಾಕಂತಂದರೆ ನಾವು ಇವಾಗ ಎಷ್ಟೊಂದು ಜನ ಹೊರಗಡೆ ಹೋಗಿ stitching ನ ಕಲೀಲಾಕ ಆಗ್ತಿರಂಗಿಲ್ಲ. ಹಿಂಗೆ ಮನೇಲಿ ಇದ್ಕೊಂಡು ಆ ವಿಡಿಯೋದ ಮುಖಾಂತರ ನಮ್ಮ ವಿಡಿಯೋನ ನೋಡಿ ಕಲ್ತ್ಕೊಂಡಿದ್ವಿ, ನಮ್ಗೆ ಹೆಲ್ಪ್ ಆಗೈತೆ ಅಂತಂದ್ರೆ ತುಂಬಾ ಖುಷಿ ಆಗ್ತೈತಿ. ಹೀಗಾಗಿ ಈ ಒಂದು ಚಾನಲ್ ಮಾಡಿದ್ಕೂ ಸಾರ್ಥಕ ಅನಿಸ್ತೈತಿ ಅಂತ ಹೇಳ್ಬೋದು. ಹಾಗೆ ನಾನು ಯಾವುದಾದ್ರೂ ಲೆಹೆಂಗಾ ಆಗಿರ್ಬೋದು stitching ಮಾಡ್ಲಾತಿರ್ತೇನಲ್ಲ, ಈಸಿ ಮೆಥಡು, ಬಟ್ ನಮಗೆ ನಾವು ಒಂದು ಸ್ವಲ್ಪ ಯಾರಿಗೆ ಪ್ರಾಕ್ಟೀಸ್ ಇರುತ್ತಲ್ಲ ಅವ್ರಿಗೆ ಈಸಿ ಅನಿಸ್ತೈತಿ. ಬಟ್ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡ್ಲಾಕತ್ತಿರ್ತಾರಲ್ಲ ಅವ್ರಿಗೆ ಕೆಲವೊಂದು ಒಂದೊಂದು tailaringtips ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತಾವೆ. ಹೀಗಾಗಿ ನಾನು ಪ್ರತಿಯೊಂದು ಹುಕ್ಸ್ ಪಟ್ಟಿ, ಕಾಜಾ ಪಟ್ಟಿ ಜೋಡಿಸ್ಕೋರಿಂದ ಹಿಡಿದು ಎಲ್ಲನೂ ನಾನು ಸೆಪ್ರೇಟಾಗಿ ವಿಡಿಯೋ ಲೆಂತಿ ಆಗತ್ತೆ ಅಂಥೇಳಿ ನಿಧಾನವಾಗಿ ತಿಳಿಸ್ಕೊಟ್ಟೇನಿ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಯೂಸ್ ಆಗಲಿ ಅನ್ನೋದು ಇದೇ ಒಂದು ಉದ್ದೇಶದಿಂದ. ಹಾಗಾಗಿ ನಾನು ಮೊದಲಿಗೆ ಈಗ ಮೊನ್ನೆ ನೋಡಿರಬಹುದು ನೀವು, ನಾನು ಅಂಬ್ರೆಲಾ ಫ್ರಾಕ್ ಏನೈತಲ್ಲ ಕಟ್ಟಿಂಗು stitching ಒಂದೇ ವಿಡಿಯೋ ಒಳಗೆ ಹಾಕಿದ್ರೆ ಕಲಿಯೋರಿಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಕಟ್ಟಿಂಗ್ ವಿಡಿಯೋ ಸೆಪ್ರೇಟಾಗಿ ಮತ್ತು stitching ವಿಡಿಯೋ ಸೆಪ್ರೇಟಾಗಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾಕಂತಂದರೆ ಸ್ಟಾರ್ಟಿಂಗಲ್ಲಿ ಕಲಿಯೋರಿದ್ರು ಅಂತಂದ್ರೆ ಕನ್ಫ್ಯೂಸ್ ಆಕೈತಿ, ಹಿಂಗೆ ಅದಕ್ಕೋಸ್ಕರನೇ ನಾನು ಈ ರೀತಿಯಾಗಿ ಈಸಿ ಮೆಥಡ್ ಒಳಗೆ ನಾನು ಕಟಿಂಗ್ ಮಾಡ್ತಾಯಿದ್ದೆ ಅಂತ ಶೇರ್ ಮಾಡ್ಲಾಕತ್ತೀನಿ. ಇವತ್ತು ಮೋಟಿವೇಶ್ನಲ್ ವಿಡಿಯೋ ಅಂತಂದರೆ ಇವಾಗ ನಾನು stitching ಮಾಡ್ಲಾಕತ್ತೀನಲ್ಲ blouse, ಹಲವಾರು ಜನ ಕೇಳಾಕತ್ತಿದ್ರಿ ಯಾವ ರೀತಿಯಾಗಿ ನೀವು ಥ್ರೆಡ್ ವರ್ಕ್ದು ಇವಾಗ ಇಲ್ಲ ಅಂತಂದ್ರೆ ಒಂದು 2-3 ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇವತ್ತು ನಾನು ಇದು ಬ್ಲ್ಯಾಕ್ ಕಲರ್ blouse ಐತಿ, ಇದಕ್ಕೆ ರೆಡ್ ಕಲರ್ನ ನಾನು ಪೈಪಿಂಗ್ನ ಮಾಡಿ ಒಂದು ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ನಾನು ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಿ. ಈ ಒಂದು stitching ಮುಖಾಂತರ ಇದು ಕೂಡ ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ. ಒಬ್ಬರ stitching ಬರದೇ ಇರೋರಿಗೆ ಈ ರೀತಿಯಾಗಿ ಡಿಸೈನ್ ಸ್ಟಾರ್ಟಿಂಗ್ ಏನು ಮಾಡ್ಲತ್ತಿರ್ತಾರಲ್ಲ ಬ್ಲೌಸಸ, ಸಿಂಪಲ್ ಡಿಸೈನ್ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇದ್ರ ಜೊತೆಗೆ ನಾನು ಟೈಲರಿಂಗ್ ಟಿಪ್ಸ್ನ ಕೊಡ್ತಾಯಿದ್ದೀನಿ. ಹಾಗೆ ನಾವು ಇವಾಗ ನೀವು ಟೈಲರಿಂಗ್ ಒಳಗೆ ಅಂತಂದರೆ ಎಲ್ಲ ಒಂದು ಐಟಮ್ಸ್ ಬೆಲೆ ಭಾಳ ಜಾಸ್ತಿ ಆಗೈತಿ. ಹೀಗಾಗಿ ನೀವು blouse ರೇಟ್ನ ಜಾಸ್ತಿ ಮಾಡಲೇಬೇಕಾಗೈತಿ. ಇವಾಗ ನಾನು ಮೊದಲಿಗಿನ್ಕಿಂತ ಇವಾಗ blouse ರೇಟ್ ಜಾಸ್ತಿನೇ ಮಾಡೀನಿ. ಯಾಕಂತಂದ್ರೆ ಇವಾಗ ಪ್ರತಿಯೊಂದು ಥ್ರೆಡ್ ಆಗಿರ್ಬೋದು, ಲೇಸ್ ಆಗಿರ್ಬೋದು, ಪ್ರತಿಯೊಂದು ಟೈಲರಿಂಗ್ ಐಟಮ್ಸ್ ಕೂಡ ತುಂಬಾ ಬೆಲೆ ಜಾಸ್ತಿ ಐತಿ. ಹೀಗಾಗಿ ನಾವು ಟೈಲರಿಂಗ್ನ ಬೆಲೆನ ಜಾಸ್ತಿ ಮಾಡ್ಕೋಬೇಕಾಗ್ತೈತಿ. ನೀವು ಪ್ರತಿಯೊಂದು ವಿಡಿಯೋನ ನೋಡ್ತಿರ್ಬೋದು, blouse ಫಿನಿಶಿಂಗ್ ಯಾವ ರೀತಿಯಾಗಿ ಬಂದೈತೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಹೀಗಾಗಿ ನಾವು ಹಳ್ಳಿಯಲ್ಲೇ ಇದ್ಕೊಂಡು ಒಂದು ಚಾನಲ್ ಮಾಡಿ ಹಾಗೆ ಟೈಲರಿಂಗ್ ವಿಡಿಯೋನ ಹಾಕಬೇಕು ಅಂತಂದರೆ ತುಂಬಾ ಕಷ್ಟ ಆಗ್ತೈತಿ. ಯಾಕಂತಂದ್ರೆ ನಾವು ಎಲ್ಲ ರೀತಿಯಾಗಿ stitching ಮಾಡಬೇಕಾಗಿರ್ತೈತಿ. ಇವಾಗ ನಾನು ಸಿಲಾಯಿ stitching ನ ಹಾಕ್ಬೇಕಂತ ಹೇಳಿ ಅಂದ್ಕೊಂಡೇನಿ. ಪಲ್ಯ ಹಳೆಯ ವಿಡಿಯೋ ಒಳಗೆ ಅದನ್ನು ಕೂಡ ಹಾಕೀನಿ. ಯಾಕಂತಂದರೆ ಸ್ಟಾರ್ಟಿಂಗ್ ಇವಾಗ ಸಿಲಾಯಿ ಆಗಿರಬಹುದು, ಆಮೇಲೆ ಮಕ್ಕಳ ಪೇಟಿಕೋಟ್ ಆಗಿರ್ಬೋದು, ತುಂಬಾ ಒಂದು ಯೂಸ್ ಆಗಿರ್ತಕ್ಕಂಥ ವಿಡಿಯೋಸ ಹಾಕಬೇಕಾಗೈತಿ. ಬಟ್ ಮೊನ್ನೆ ನಾನು ಸಿಲಾಯಿ stitching ಮಾಡ್ಬೇಕಂತಂದ್ರೆ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ, ಹೀಗಾಗಿ ಅದು ಒಂದು ವಿಡಿಯೋ ಹಾಕ್ತೀನಿ. ಮತ್ತು ಚಿಕ್ಕ ಮಕ್ಳ ಫ್ರಾಕ್ಸ್ ಆಗಿರಬಹುದು, ತುಂಬಾ ಎಲ್ಲನೂ ವಿಡಿಯೋನ ಒಂದು ದಿವಸ ಕ್ರಮೇಣವಾಗಿ ನಾನು ಮನೆ ಕೆಲಸದ ಜೊತೆಗೆ ಹಳ್ಳಿ ಒಳಗೆ ಅಂತಂದರೆ ಯಾವಾಗ stitching ಮಾಡ್ಲಿಕ್ಕೆ ಬರ್ತಿರ್ತಾವಲ್ಲ ಅವಾಗ ಅರ್ಜೆಂಟ್ ಒಳಗೆ stitching ಮಾಡೋದಿದ್ವು ಅಂತಂದ್ರೆ ಒಂದೊಂದು ಸರ್ತಿ ವಿಡಿಯೋ ಮಾಡ್ಲಿಕ್ಕೆ ಆಗೋದಿಲ್ಲ, ಹೀಗಾಗಿ ಬಿಟ್ಟಿರ್ತೈತಿ. ಹೀಗಾಗಿ ಆದಷ್ಟು ನಾನು ಕೆಲವೊಂದಿಷ್ಟು ಡಿಸೈನ್ ಆಗಿರ್ಬೋದು, ಸಿಂಪಲ್ ಡಿಸೈನ ಏನೋ ಒಂದು ಕೆಲವೊಂದಿಷ್ಟು ಡಿಸೈನ್ನ blouse ಅದಾವೆ. ಸೊ ಅದನ್ನು ಕೂಡ ನಿಮ್ಮ ಜೊತೆಗೆ ಸಿಂಪಲ್ಲಾಗಿ ನೀವು ಏನೂ ಬರೋಂಗಿಲ್ಲ, ನಾವು ನಾರ್ಮಲ್ blouse ಅಷ್ಟೇ stitching ಮಾಡ್ತೀವಿ ಅನ್ನೋರು ಕೂಡ ಬ್ಲೌಸ್ನ ಆರಾಮಾಗಿ ಡಿಸೈನ್ನ ಮಾಡಬಹುದು ಅಂತ ಒಂದು ಕೆಲವೊಂದಿಷ್ಟು ಒಂದು 4-5 ಬ್ಲೌಸ್ ಅದಾವೆ. ನಾನು ಸಿಂಪಲ್ ಡಿಸೈನ್ನ ಮಾಡಿ ಯಾವ ರೀತಿಯಾಗಿ stitching ಮಾಡೋದಂತೇಳಿ ಕೂಡ ಅದನ್ನು ಕೂಡ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಟೈಲರಿಂಗ್ ಒಳಗೆ ಅಂತಂದ್ರೆ ನೋಡಿರಿ, ನಾವು ಸ್ಟಾರ್ಟಿಂಗ ತುಂಬಾ ಹಾರ್ಡ್ ವರ್ಕ್ ಮಾಡಲೇಬೇಕಾಗಿರ್ತೈತಿ. ಪ್ರತಿಯೊಂದನ್ನು ಇವಾಗ ನೀವು ಕರೆಂಟ್ ಇದಾವೆ ಮಷಿನ್ ಮೇಲೆ stitching ಮಾಡ್ತೀವಿ ಅಂತಂದರೂ ಕೂಡ ನೀವು ಪೆಡಲ್ ತುಳಿಯೋದನ್ನು ಕಲೀಲೇಬೇಕು. ಯಾಕಂತಂದರೆ ಇವಾಗ ಯಾವುದಾದ್ರೂ ಫಂಕ್ಷನ್ಗೆ ನಾವು ಬ್ಲೌಸ್ನ ನಾವು ಕೊಡಬೇಕಾಗಿರ್ತೈತಿ. ಹೀಗಾಗಿ ನಾವು ಎಲ್ಲದಕ್ಕೂ ಪೆಡಲ್ ತುಳಿಲಿಕ್ಕೂ ಎಲ್ಲನೂ ಪ್ರಾಕ್ಟೀಸ್ ಮಾಡಲೇಬೇಕು. ಹಾಗೆ ಇವಾಗ ಸಾಕಷ್ಟು ಡಿಸೈನ್ಸ್ ಆಗಿರ್ತಾವಲ್ಲ, ಲೇಟೆಸ್ಟ್ ನಾವು ಡಿಸೈನ್ಸ್ನ ಎಲ್ಲನೂ ಕೂಡ ನಾವು ಒಂದು ಸರ್ತಿ ಪ್ರಾಕ್ಟೀಸ್ ಮಾಡಿದ್ವಿ ಅಂತಂದರೆ ನಂತರ ನಾವು ಯಾವುದೇ ಒಂದು blouse, ಯಾವುದೇ ಒಂದು ಎದೆ ಸುತ್ತಳತೆ ಮೆಜರ್ಮೆಂಟ್ ಇರ್ತಕ್ಕಂಥ blouse ಬಂದರೂ ಕೂಡ ಆರಾಮಾಗಿ ನಾವು stitching ನ ಮಾಡ್ಬೋದು.
ಆದಷ್ಟು ನಾವು ಥ್ರೆಡ್ನ ಯಾವ ರೀತಿಯಾಗಿ ಸೇವ್ ಮಾಡೋದು ಅಂತ ಎಲ್ಲನೂ ಕೂಡ ಒಂದು ಪ್ರತಿ ಹಳೆ ವಿಡಿಯೋ ಒಳಗೆ ನಾನು ಹೇಳ್ಕೊಟ್ಟಿದ್ದೀನಿ. ಇವಾಗ ನಾನು ಪೇಪರ್ನ ಯೂಸ್ ಮಾಡಿ ಯಾವ ರೀತಿಯಾಗಿ ಥ್ರೆಡ್ ವರ್ಕ್ನ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಡೋರಿ ಮತ್ತು ಪೈಪಿಂಗು ರೆಡ್ ಕಲರ್ ಪೀಸ್ ತೊಗೊಂಡು ನಾನು ಈ ರೀತಿಯಾಗಿ ಮಾಡೀನಿ. ಆ ಥ್ರೆಡ್ ವರ್ಕ್ ಏನೈತಲ್ಲ ಅದನ್ನು ಬ್ಲ್ಯಾಕ್ ಕಲರ ಒಂದು ಥ್ರೆಡ್ ತೊಗೊಂಡು ಈ ರೀತಿಯಾಗಿ ನಾನು 4 ಎಳೆ ಥ್ರೆಡ್ ತೊಗೊಂಡು ಡಿಸೈನ್ನ ಮಾಡ್ಲಾಕತ್ತೀನಿ. ಯಾಕಂತಂದರೆ ಈ ಡಿಸೈನ್ ಬಗ್ಗೆ ಯಾಕೆ ನಿಮ್ಗೆ ವಿವರಣೆ ಕೊಡ್ಲಾತಿಲ್ಲ ಅಂತಂದ್ರೆ ಆಲ್ರೆಡಿ ಒಂದು 4 ಒಂದು 3 ವಿಡಿಯೋ ಒಳಗಂತಂದ್ರೂ ಈ ರೀತಿಯಾಗಿ ಡಿಸೈನ್ ವರ್ಕ್ನ ನಾನು ತುಂಬ ನಿಧಾನವಾಗಿ ತಿಳಿಸ್ಕೊಟ್ಟೀನಿ ಯಾವ ರೀತಿಯಾಗಿ ಮತ್ತು ಬೀಡ್ಸ್ನ ಯೂಸ್ ಮಾಡಿ ಕೂಡ ಯಾವ ರೀತಿಯಾಗಿ ಡಿಸೈನ್ ಮಾಡೋದು ಅಂತೇಳಿ ಕೂಡ ನಾನು ಅದನ್ನು ತಿಳಿಸ್ಕೊಟ್ಟೀನಿ. ಹೀಗಾಗಿ ಇವತ್ತು ಈ ಒಂದು blouse ನೋಡಿರಿ, ಇವಾಗ ನಿನ್ನೆ ದಿನ ಈ ಬ್ಲೌಸ್ನ ಕಟಿಂಗ್ ಮಾಡಿಟ್ಟಿದ್ನಿ. ಇವತ್ತು stitching ಮತ್ತು ಹುಕ್ಸು ಎಲ್ಲ ಕೈ ಒಳಗೆ ಇವತ್ತು ಕಂಪ್ಲೀಟ್ ಮಾಡಿದೆ ಅಂತಂದರೆ ಇದಕ್ಕಿಲ್ಲ ಅಂತಂದರು ಒಂದು 180 ರೂಪಾಯಿ ನಾನು ಚಾರ್ಜಸ್ನ ಮಾಡ್ತೀನಿ. ಇದರೊಳಗೆ ನಾನು ಜಸ್ಟ್ ಏನೂ ಇಲ್ಲ, ಹುಕ್ಸು ಮತ್ತು ಥ್ರೆಡ್ಡು ಇಷ್ಟು ನಾವು ತೆಗೆದುಬಿಟ್ವಿ ಅಂತಂದರೆ ಇಲ್ಲ ಅಂತಂದರೆ ಇವತ್ತು ನಮ್ಮ ದುಡಿಮೆ 150 ರೂಪಾಯಿ ಮನೆ ಕೆಲಸದ ಜೊತೆಗೆ ಇವತ್ತಿನ ಅರ್ನಿಂಗ್ ಅಂತ ಹೇಳಬಹುದು. ಹೀಗಾಗಿ ಟೈಲರಿಂಗ್ ಒಳಗೆ ತುಂಬಾ ಖುಷಿ ಆಗ್ತೈತಿ. ನಾವು ಪರ್ಫೆಕ್ಟ್ ಆದ್ವಿ ಅಂತಂದರೆ ನಾವು ಆರಾಮಾಗಿ ಮನೆ ಕೆಲಸ ಜೊತೆಗೆ ಅರ್ನಿಂಗ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.